ಉದ್ದೇಶ ಏನೆಂದರೆ, afzalpur ತಾಲೂಕಿನ ಮಣೂರು ಗ್ರಾಮದಲ್ಲಿ, ಮಾಶಾಳ ಗ್ರಾಮದಲ್ಲಿ ಸ್ವತಂತ್ರ ಹೋರಾಟಗಾರ, ಕ್ರಾಂತಿಯ ಕಿಡಿ, ಇಡೀ ಕರ್ನಾಟಕ ದೇಶಕ್ಕೆ, ಕರ್ನಾಟಕ ರಾಜ್ಯಕ್ಕೆ ಅಷ್ಟೇ ಅಲ್ಲ, ಭಾರತ ದೇಶಕ್ಕೆ ಹೆಮ್ಮೆಯ ಸುಪುತ್ರ, ನಮ್ಮ ವೀರರ ವೀರ ಕಿತ್ತು ಕಿತ್ತೂರಿನ ಹುಲಿ, ಸ್ವತಂತ್ರ ಹೋರಾಟಗಾರ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಮೂರ್ತಿಯನ್ನು ಉದ್ಘಾಟನೆಯನ್ನು ಮಾಡಿ ಸುಮಾರು ಒಂದೇ ವರ್ಷ ಕಾಲ ಆಯಿತು. ಉದ್ಘಾಟನೆಯನ್ನು ಆಗಿ ಒಂದು ವರ್ಷ ಕಾಲ ಆಯಿತು. ಇನ್ನಾದರೂ ಪೊಲೀಸ್ ಬಂದೋಬಸ್ತಿಯಲ್ಲಿ ಆ ಮೂರ್ತಿಯನ್ನು ಇನ್ನೂವರೆಗೆ, ನಾಳೆ ಆಗಸ್ಟ್ ಹದಿನೈದು ಬಂದರೆ ಒಂದು ವರ್ಷ ಆಯಿತು. ಆದರೂ ಅದು ಪೊಲೀಸ್ ಬಂದೋಬಸ್ತಿಯಲ್ಲಿ ಒಬ್ಬ ಹೋರಾಟಗಾರನಿಗೆ ಈ ತಾಲೂಕಿನಲ್ಲಿ ಕಪಿಮುಷ್ಟಿಯಲ್ಲಿ ಇಡುವಂಥ ಕೆಲಸ ಈ ತಾಲೂಕಿನಲ್ಲಿ ನಡೀತಾ ಇದೆ. ಅದಕ್ಕಾಗಿ ನಮ್ಮ ಸಂಘಟನೆಯ ಒತ್ತಾಯ ಏನಂದರೆ, ಒಬ್ಬ ಹೋರಾಟಗಾರ, ಸ್ವತಂತ್ರಕ್ಕಾಗಿ ಹೋರಾಡಿದ ಹೋರಾಡಿದ ಮಹಾವೀರ, ಯಾವುದೇ ತನ್ನ ಸ್ವಂತಕ್ಕಾಗಿ, ಸಮಾಜಕ್ಕಾಗಿ, ತನ್ನ ವೈಯಕ್ತಿಕ ವಿಚಾರಕ್ಕಾಗಿ ತಮ್ಮ ಕುಲಬಾಂಧವರಿಗೆ ಹೋರಾಟ ಮಾಡಿದಂಥವನಲ್ಲ. ದೇಶಕ್ಕಾಗಿ ಕಿತ್ತೂರಾಣಿ ಚೆನ್ನಮ್ಮನ ಬಲಗೈ ಬಂಟನಾಗಿ ತನ್ನ ಯೌವನದ ಮೂವತ್ತ್ಮೂರನೇ ವಯ ಮೂವತ್ತ್ಮೂರನೇ ವಯಸ್ಸಿನಲ್ಲಿ ಒಂದು ನೇಣಿಗೆ ಶರಣಾದಂಥ ಮಹಾನ್ ವೀರ ನಮ್ಮ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ. ಅಂಥ ವೀರನಿಗೆ afzalpur ತಾಲೂಕಿನಲ್ಲಿ ಮಾಶಾಳ ಗ್ರಾಮದಲ್ಲಿ ಇವತ್ತು ಅವಮಾನ ಆಗ್ತಾ ಇದೆ. ಒಬ್ಬ ಹೋರಾಟಗಾರನಿಗೆ ಒಂದು ವರ್ಷಗಳ ಕಾಲ ಇವತ್ತು ಪೊಲೀಸ್ ಬಂದೋಬಸ್ತಲ್ಲಿ ನಡೀತಾ ಇದೆ ಅಂದರೆ ಇದರ ಉದ್ದೇಶ ಏನೆಂಬುದು ನಮ್ಮ ಎಲ್ಲ ಸಂಘಟನೆಯ ವಿಚಾರವಾಗಿದೆ. ಅದಕ್ಕಾಗಿ ಬರುವ ಹದಿನೈದನೇ ತಾರೀಕು ಅಲ್ಲಿವರೆಗೂ ಯಾವುದೇ ಪರ ಸಂಘಟನೆದಾರರಾಗಿರು ಎಲ್ಲರೂ ಆಗಿರ್ಬೋದು, ಹದಿನೈದು ತಾರೀಕು ಹದಿನೈದು ತಾರೀಕುವರೆಗೂ ನಾವು ರಾಯಣ್ಣನ ಬಂದೋಬಸ್ತ್ನಲ್ಲಿರುವಂಥ ನಮ್ಮ ರಾಯಣ್ಣನವರಿಗೆ ಅದನ್ನು ಬಂಧನದಲ್ಲಿಡುವಂಥ ಕೆಲಸವನ್ನು ಮಾ ಆಗಿರುವಂಥವ್ರು ಎಲ್ಲರೂ ಬಿಡಿಸಬೇಕು. ಒಂದು ವೇಳೆ ಅದನ್ನು ಯಾವುದಾದ್ರೂ ಕಾರಣದಿಂದ ಬಿಡಿಸಲಾಗಿಲ್ಲ ಅಂದರೆ ನಮ್ಮ ತಾಲೂಕಾಧ್ಯಕ್ಷರು, ಜಿಲ್ಲಾಧ್ಯಕ್ಷರು, ನಾವು ಎಲ್ಲರಿಗೂ ನಾವು ರಾಯಣ್ಣನಿಗೆ ಪೂಜೆಯನ್ನು ಸಲ್ಲಿಸ್ತೇವೆ. ಇದರ ಉದ್ದೇಶ ಏನು ಅಂದರೆ, ಇವತ್ತು ಯಾಕೆ ರಾಯಣ್ಣನ ಒಂದು ವರ್ಷಗಳ ಕಾಲ ಒಂದು ವರ್ಷಗಳ ಕಾಲ ಅವನಿಗೆ ಪೊಲೀಸ್ ಬಂದೋಬಸ್ತಲ್ಲಿ ಯಾಕೆ ಇಡ್ತಾ ಇದ್ದಾರೆ? ಅವ ಏನಾದರೂ ದೇಶಕ್ಕೆ ಒಳಿತನ್ನು ಮಾಡಿಲ್ವಾ, ಅಥವಾ ದೇಶಕ್ಕೆ ಏನೋ ದೇಶದ್ರೋಹ ಕೆಲಸ ಮಾಡಿದಾನ? ನಮ್ಮ ಸಂಘಟನೆ ಉದ್ದೇಶ ಏನಂದರೆ, ಒಬ್ಬ ರಾಯಣ್ಣ ಒಬ್ಬ ರಾಯಣ್ಣ ಮೂವತ್ತ್ಮೂರನೇ ವರ್ಷದಲ್ಲಿ ಅವನು ತನ್ನ ಜೀವನವನ್ನು ನೇಣುಗಂಬಿಗೆ ಶರಣಾಗ್ತಾನೆ. ಅಂಥ ವೀರನಿಗೆ ಇವತ್ತು afzalpur ತಾಲೂಕಿನಲ್ಲಿ ಅವಮಾನ ಆಗ್ತಾದೆ. ಇದಕ್ಕೆ ಉದ್ದೇಶ ಏನು? ತಾಲೂಕಿನ ಜನಪ್ರಿಯ ಶಾಸಕರು, ತಾಲೂಕಿನ ಜನಪ್ರಿಯ ಶಾಸಕರು, ಜನಪ್ರಿಯ ಶಾಸಕರ ಸುಪುತ್ರರು ಇವತ್ತು ರಾಯಣ್ಣನಿಗೆ ಒಂದು ವರ್ಷಗಳ ಕಾಲ ಅವಮಾನ ಆಗ್ತಾ ಇದೆ ಅಂದರೆ ಯಾಕೆ ಸುಮ್ಮನೆ ಕೂತ್ಕೋತಾ ಇದ್ದಾರೆ? ಒಬ್ಬ ಕುರುಬ ಸಮಾಜದ ರಾಯಣ್ಣ ಇಡೀ ಕರ್ನಾಟಕ ದೇಶ ಅಷ್ಟೇ, ಕರ್ನಾಟಕ ರಾಜ್ಯ ಅಲ್ಲ, ಭಾರತ ದೇಶಕ್ಕೆ ಬೇಕಾಗಿರುವಂಥ ವ್ಯಕ್ತಿ. ಒಂದು ವರ್ಷಗಳ ಕಾಲ ಅವನಿಗೆ ಅವಮಾನ ಆಗ್ತಾ ಇದೆ ಅಂದರೆ ಸಹಿಸ್ಕೊಂಡು ಸುಮ್ಮನೆ ಕುಂದಿರ್ತಿದ್ದಾರೆ. ಸಹಿಸ್ಕೊಂಡು ಸುಮ್ಮನೆ ಇಲ್ಲಿ ಯಾಕೆ ಸುಮ್ಮನೆ ಕುತ್ಕೊಳ್ತಾ ಇದ್ದಾರೆ ಶಾಸಕರು, ಶಾಸಕರ ಸುಪುತ್ರರು, ತಾಲೂಕು ಆಡಳಿತ, ಜಿಲ್ಲಾಡಳಿತ ಯಾಕೆ ಇದನ್ನು ನೋಡ್ಕೊಂಡು ಸುಮ್ಮನೆ ಕುತ್ಕೋತಾ ಇದ್ದೀರಾ? ಒಂದು ವರ್ಷಗಳ ಕಾಲ ಅವಮಾನ ಆಗ್ತಾ ಇದೆ, ಬರೀ ತಿಂಗಳಲ್ಲ, ಹದಿನೈದು ದಿನ ಅಲ್ಲ, ಒಂದು ವರ್ಷಗಳ ಕಾಲ ಇತ್ತು. ಅದಕ್ಕಾಗಿ ಬರುವ ಹದಿನೈದನೇ ಬರುವಂಥ ಆಗಸ್ಟ್ ಹದಿನೈದನೇ ತಾರೀಕಿನಂದು ನಮ್ಮ ಸಂಘಟನೆ ವತಿಯಿಂದ ನಾವು ರಾಯಣ್ಣನಿಗೆ ನಮನವನ್ನು ಸಲ್ಲಿಸ್ತೇವೆ. ಅದಕ್ಕಾಗಿ ಯಾ ಯಾ- ಅಲ್ಲಿವರೆಗೂ ತಾಲೂಕು ಆಡಳಿತ ಆಗಿರ್ಬೋದು, ಜಿಲ್ಲಾಡಳಿತ ಆಗಿರ್ಬೋದು, ನಮ್ಮ ತಾಲೂಕಿನ ಜನಪ್ರಿಯ ಶಾಸಕರಾಗಿರ್ಬೋದು, ಆ ಸಮಸ್ಯೆಯನ್ನು ಬಗೆಹರಿಸಬೇಕು. ಏನಾದರೂ ನಾವು ನಮನವನ್ನು ಸಲ್ಲಿಸಕ್ಕೆ ಹೋಗಲಿ ಏನಾದರೂ ಅನಾಹುತ ಆದರೆ ತಾಲೂಕು ಆಡಳಿತ, ಜಿಲ್ಲಾಡಳಿತ, ನಮ್ಮ ತಾಲೂಕಿನ ಶಾಸಕರ ನೇರ ಹೊಣೆ ಅಂತೇಳಿ ನಾನು ಇಷ್ಟಪಡ್ತಾ ಇದ್ದೀನಿ. ಅದಕ್ಕಾಗಿ ಆ ಒಂದು ಕಾರ್ಯಕ್ರಮಕ್ಕೆ ತಾಲೂಕಿನಲ್ಲಿ ಎಲ್ಲ ಮುಖಂಡರಾಗಿರ್ಬೋದು, ಯಾರ್ಯಾರು ರಾಯಣ್ಣನ ಬಗ್ಗೆ ಅಭಿಮಾನ ಇದೆ, ಯಾರ್ಯಾರು ರಾಯಣ್ಣ ಬಗ್ಗೆ ಸ್ವಾಭಿಮಾನ ಇದೆ, ಯಾರ್ಯಾರಿಗೆ ಕುರುಬ ಸಮಾಜ ಮೇಲೆ ಸ್ವಾಭಿಮಾನ ಇದೆ, ಕಾಂಗ್ರೆಸ್ನವರಾಗಿರ್ಬೋದು, ಜೆ ಡಿ ಎಸ್ ಆಗಿರ್ಬೋದು, ಬಿ ಜೆ ಪಿ ಆಗಿರ್ಬೋದು, ಯಾರ್ಯಾರಿಗೆ ರಾಯಣ್ಣನ ಬಗ್ಗೆ ಅಭಿಮಾನ ಇದೆ ಅವರೆಲ್ಲರೂ ಕೂಡ ರಾಯಣ್ಣನಿಗೆ ಬಂದು ಮಾಲಾರ್ಪಣೆಯನ್ನು ಮಾಡಬೇಕಂತೇಳಿ ನಮ್ಮ ಸಂಘಟನೆಯಿಂದ ನಾವು ವಿನಂತಿಸಿ.